ಮಾತಾಡ್ರಿ ಮಾತಾಡ್ರಿ ಸಾಹೇಬ್ರು, ಏನ್ ನಿಮ್ ಫ್ರೆಂಡ್ಲಿ ಅದಾರ, ಮಾತಾಡ್ರಿ ಜೋರ್ಲೆ.
ಶಿವಪುತ್ರಪ್ಪ ಗಿರಗೌಡ ಹತ್ತೊಂಬತ್ತು ನೂರ ಎಂಬತ್ತೈದನೇ ಇಸ್ವಿ ಅಪಾಯಿಂಟ್ಮೆಂಟ್ ಗೋಕಾಕ್ ಡಿಪೋ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಲ್ಲಿಂದ ಒಂದು ಎರಡು ವರ್ಷ ಅಂದ್ರೆ ಕಮಿಷನ್ ಹಾಕಿರ್ತಾರೆ BELAGAVI ಎರಡನೇ ನಂಬರ್ ಡಿಪೋ ಬಂದ.
ಹ್ಞೂ
ಅಲ್ಲಿಂದ ಮತ್ತೆ ಟ್ರಾನ್ಸ್ಫರ್ ಹಾಕಿ ಸಂಕೇಶ್ವರ ಬಂದು ಅಲ್ಲಿಂದ ಒಂಬತ್ತು ವರ್ಷ ಮಾಡಿ ಇಲ್ಲಿ ಬಂದು ಹತ್ತು ಹದಿನಾರು ವರ್ಷ ಹದಿನಾಲ್ಕು ಹತ್ತು ವರ್ಷ ಕಂಡಕ್ಟರ್ ಮಾಡಿದ್ರೆ, ನಾಲ್ಕು ವರ್ಷ ಕಂಡಕ್ಟರ್ ಮಾಡಿ, ಆಮೇಲೆ ಹನ್ನೆರಡು ವರ್ಷ ಟ್ರಾಫಿಕ್ ಸಾರಿಗೆ ನಿಯಂತ್ರಕ ಕೆಲಸ ಮಾಡಿ.
ಹಾಂ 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 ಹಾಂ. ಆಮೇಲೆ ಇಲ್ಲಿ ಎಷ್ಟು ವರ್ಷ ಮಾಡಿದ್ರಿ ಸರ್ NIPANI?
ಇಲ್ಲಿ ನಾಲ್ಕು ವರ್ಷ ಕಂಡಕ್ಟರ್ ಮಾಡಿ ಸರ್, ಹನ್ನೆರಡು ವರ್ಷ ಸಾರಿಗೆ ನಿಯಂತ್ರಕ ಮಾಡಿ.
ಹಾಂ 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 ಸರ್.
ಇವತ್ತು ನೂರ
ಹಾಂ. ಆಮೇಲೆ ಇಲ್ಲಿ ಸಿಬ್ಬಂದಿ ನಿಮಗೆಲ್ಲ ಹೆಂಗ್ ಸಹಕಾರ ಮಾಡಿದ್ರು, ಯಾವ ರೀತಿಯಾಗಿ?
ನಮ್ಮ ಎಲ್ಲ ಸಿಬ್ಬಂದಿ ಎಲ್ಲರೂ ಒಳ್ಳೇದು ಮಾಡಿ.
ಈಗ ಎಲ್ಲಾ ಡಿಪೋದೊಳಗಿಂದ ಈ ಈ ಡಿಪೋಕ್ಕೆ ಮತ್ತು ಉಳಿದ ಮಿಕ್ಕಿದ ಡಿಪೋಕ್ಕೆ ಏನು ವ್ಯತ್ಯಾಸ ಸರ್?
ನಮ್ಗೆ ಎಲ್ಲ ಕಡೆ ಎಲ್ಲ ಕಡೆ ಹಂಗೆ ಎಲ್ಲರೂ ಬಂದು ಆ ವ್ಯಕ್ತಿ ಎಲ್ಲರೂ ನಮ್ಗೆ ಏನು ಭೇದ ಭಾವ ಎಲ್ಲರೂ ನಂಗೆ ಸಹಕರಿಸ್ತಾರೆ.
ಅಂದ್ರೆ ನೀವು ಒಳ್ಳೆ ವ್ಯಕ್ತಿಗಳಿಗೆ ಅಂದಂಗ. ಹಾ ಹಾ
ನಮ್ಮ ಸಿಬ್ಬಂದಿಗಳು
ಹಾ ಅಕ್ಕೋರ್ ಮಾತಾಡ್ತೀರಿ,
ಹಾ
ನಮ್ಮ ತಂಗಿ.
ಹೆಸರು ಹೇಳ್ರಿ.
ಹಾ ನಮ್ಮ ಅಣ್ಣ ಮೂವತ್ತ ಕೆ ಶಿವಪುತ್ರಪ್ಪ, ನನ್ನ ಹೆಸರು ಶಿವಲೀಲಾ, ಅವರ ಸಿಸ್ಟರ್. ನಾವು ಅವರು ಮೂವತ್ತೆಂಟು ವರ್ಷ ಸರ್ವಿಸ್ ಮಾಡಿ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ ಅವರು ನಮ್ಮಣ್ಣ. ಅವರಿಗೆ ದೊಡ್ಡ ಧನ್ಯವಾದಗಳನ್ನು ಹೇಳಿ ಎಲ್ಲರೂ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಹಾ ಹೇಳ್ರಿ.
ಮೂವತ್ತೆಂಟು ಮೂವತ್ತೆಂಟು ವರ್ಷ ಮೂವತ್ತೆಂಟು ವರ್ಷ ಸರ್ವಿಸ್ ಮಾಡಿ ಅವರಿಗೆ, ಅವರ ತಂದೆ ತಾಯಿ ಆಗಲಿ, ಅವರ ತಮ್ಮ ಬಂಧುಗಳಿಗಾಗಲಿ, ಎಲ್ಲರೂ ಅವರಿಗೆ ಕೃತಜ್ಞತೆಯನ್ನು ಹೇಳಲು ಎಲ್ಲರೂ ಬಯಸಿದ್ದೇವೆ.
ಹಾ ಹಾ
ಅವರಿಗೆ ತುಂಬಾ ಧನ್ಯವಾದಗಳು.
ಓಕೆ ಸರ್, ನೀವು ಒಂಜರ ಮಾತಾಡ್ರಿ. ನೀವು ಮಾತಾಡ್ಬೇಕ್ರಿ, ನೀವು ಮಾತಾ ಈ ಸಂದರ್ಭದಲ್ರಿ ಇದು ನಿಮಗೆ ಇದು ಸಂದರ್ಭದಲ್ಲಿ
ಮಾತಾಡಿ.
ಇವರು ಎಲ್ಲ ಡ್ಯೂಟಿ ಚೆನ್ನಾಗಿ ಮಾಡಿದ್ದಾರೆ, ನಮ್ಮನ್ನೆಲ್ಲ ಚೆನ್ನಾಗಿ ಸಹಕರಿಸಿದ್ದಾರೆ.
ನಿಮ್ಗೆ ಏನ್ ಅನ್ಸ್ತದ ಅವ್ರನ್ನ ಮಾತಾಡ್ರಿ. ಹಾ.
ಅವರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತೀನಿ.
ಅವ್ರ ತಾಯಿ ಮಾತಾಡ.
ಆಗ ಸಾಹೇಬ್ರು ಮನ್ಯಾಗ ಬಂದು ನಿಮ್ಮನ್ನ ನಿಮಗ್ ಜಗಳದು ಏನ್ ಮಾಡ್ತಿದ್ರೇನ್ರಿ?
ಇಲ್ಲ, ಜಗಳ ಅಂತೂ ಮಾಡಿಲ್ಲ, ಸಂಭಾಳಿಸ್ಕೊಂಡಿದ್ದಾರೆ.
ಏನಿಲ್ಲಲ್ರಿ. ಹಾ, ಯಾಕಂದ್ರೆ ಇಲ್ಲಿ ಸಿಟ್ಟು ಅಲ್ಲಿ ತೆಗಿಬೇಕಾಗ್ತದ್ರಲ್ಲ, ಇಲ್ಲಿ ಟೆನ್ಷನ್ ಕೆಲಸ ರೀ ಇದು.
ಅವರು ಸಮಾಧಾನದಲ್ಲೇ ಸಂಭಾಳಿಸ್ಕೊಂಡು ಹೋಗಿದ್ದಾರೆ.
ಇದು ಪೊಲೀಸ್ ಡ್ಯೂಟಿ ಇರ್ತೈತಾರೆ ಇಪ್ಪತ್ನಾಲ್ಕು ಗಂಟೆ ಇದ್ದಂಗ, ಮತ್ತೆ ಇಲ್ಲಿ ಸಿಟ್ಟು ಎಲ್ರಿ ತೆಗಿಬೇಕ್ರಲ್ಲ ಮತ್ತೆ ಹಂಗೇನ್ ಮನೆಯೊಳಗೆ ಏನಿಲ್ಲ ರೀ, ಒಳ್ಳೆ ರೀತಿಯಿಂದ ಜೀವನ ಮಾಡಿದ್ರಿ.
ಹೌದು, ಅವರಲ್ಲಿ ಎಷ್ಟೇ ಕಷ್ಟ ಇತ್ತು, ಎಷ್ಟೇ ನೋವಿತ್ತು, ಯಾರೇ ಏನೇ ಅಂದ್ರೂ ಅದೆಲ್ಲ ಸಹಿಸ್ಕೊಂಡು.
ಎಲ್ಲ ಚೆನ್ನಾಗಿ ಹೋಗಿದ್ದಾರೆ.
Very good sir.
ತಾಯಿ ತಾಯಿ ಮಾತಾಡ್ತಾರೆ.
Mahesh sir ಬರ್ರಿ, ತಾಯಿ ಮಾತಾಡ್ತಾರೆ.
ನಮ್ಮ ತಾಯಿ ತಾಯಿ ಮಾತಾಡಿ.
ಹಾ ರೀ, ಹೇಳ್ರಿ ನೀವು ತಾಯಿಯವ್ರು ಅಂತ ಹೇಳ್ರಿ.
ಯಪ್ಪ, ಮೂವತ್ತೆಂಟು ವರ್ಷ ತನ ನಮ್ಮ ನಗಲಿ ಐತ ಅವ ಬಂದಾನೆ, ಬಂದು ಹೊರಗೆ ಡ್ಯೂಟಿ ಮಾಡಿದಾನು. ಎಲ್ಲ ಕಡೆ ಹೌದು ಅನ್ಸ್ಕೊಂಡಾನ. ಅದೆಲ್ಲ ಚಲೋ ಒಳ್ಳೇದು ಮಾಡಿದಾನೆಯಪ್ಪ.
ಅಂದ್ರ ಒಟ್ಟು ತಾಯಿಗೆ ಒಬ್ಬ ಒಳ್ಳೆ ಪುತ್ರ ಆಗಿ ಇದು ಆಗಿದ್ರೆ ಒಳ್ಳೆ.
ಹ್ಞೂ ಹ್ಞೂ ಮಾಡಿ.
ನೀವು ಮಾತಾಡ್ತೀರಿ?
ನಮ್ಮ ಚಿಕ್ಕಮ್ಮ.
ಹೌದೇನು? ಮಾತಾಡ್ರಿ ಮಾತಾಡ್ರಿ ಏನು.
ಮಾತಾಡಿ.
ನಮ್ಮ ಅಕ್ಕನ ಮಗ ಅವ ಒಳ್ಳೆ ಕೆಲಸ ಮಾಡಿದಾರ್ರಿ.
ಹಾ ಓಕೆ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಪರಿಚಯದಿಂದ ಒಂದ್ ಸ್ವಲ್ಪ ಎಲ್ಲ ನಿಮ್ಮ ಅನುಭವಗಳನ್ನ ಹೇಳಿ.
ನಮ್ಮ ಅನುಭವ ಅಂದ್ರೆ ನಮ್ಮದು ಹೆಸರು ಎಂ ಎಚ್ ಚಿಕ್ಕಪ್ಪ ಅಂತಾರೆ.
ಹಾ ಸರ್.
ಇಲ್ಲಿ ಸುಮಾರಾಗಿ ಇಪ್ಪತ್ತೇಳು ವರ್ಷ ನಾನು ಸೇವೆ ಸಲ್ಲಿಸಿದ್ದೇನೆ ಈ ಡಿಪೋದಲ್ಲಿ.
ಹಾಂ ಹಾಂ ಸರ್.
ಆ, ಈ ಮೂರು ವರ್ಷದಿಂದ ಮೂರು ಮೂರು ವರ್ಷದಿಂದ ಸಾರಿಗೆ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತೀನಿ.
ಹಾಂ ಹಾಂ ಸರ್. ಆಮೇಲೆ ಈ ಮುಂಚೆ ಎಲ್ಲೆಲ್ಲಿ ಮಾಡಿದ್ರಿ ಸರ್? ನಿಮ್ಮ ಸರ್ವಿಸ್ ಎಲ್ಲಿ ಪ್ರಾರಂಭ ಆಯ್ತು?
ಗೋಕಾಕ್ ಮಾಡಿದ್ರಿ ಎರಡು ವರ್ಷ, ಆಮೇಲೆ ಬೈಲಹೊಂಗಲ ನಾಲ್ಕು ವರ್ಷ, ಬೈಲಹೊಂಗಲ ನಾಲ್ಕು ವರ್ಷ, ಆನಂತರ ಇಲ್ಲಿ ಒಂಬತ್ತು ವರ್ಷ.
ಹಾಂ ಸರ್. ಇಲ್ಲಿ ಅನುಭವ ಏನದ ಸರ್ ಈ ಒಂದು?
ಇಲ್ಲ, ಒಳ್ಳೆಯ ಏರಿಯಾ ರೀ. ನೌಕರಿ ಮಾಡ್ಬೋದು, ಡ್ರೈವರ್ ಕಂಡಕ್ಟರ್ ಮಾಡ್ಬೋದು.
ಅಕ್ಕವ್ರ ಹೇಳ್ರಿ, ನಿಮ್ಮ ಸಂಸಾರಿಕ ಜೀವನ
ತುಂಬಾ ಖುಷಿ ಆಗ್ತದೆ.
ಎಲ್ಲ.
ಆರಾಮಿದೆ.
ಅಂದ್ರೆ ಈ ಬಸ್ ಬಸ್ ಸ್ಟ್ಯಾಂಡ್ದಾಗ ಆದ ಟೆನ್ಷನ್ ನಿಮಗ್ ತಂದು ಹೋಗಿದ್ದಿದ್ರಿ ಏನಂತ ಇಲ್ಲ ಅಲ್ರಿ? ಓಕೆ, ಒಳ್ಳೆ ಜೀವನ. ಮತ್ತೆ ಯಾರು ಮಾತಾಡ್ತೀರಿ?
ಮತ್ತೆ ಯಾರು ಮಾತಾಡೋದು? ನೀವು ಮಾತಾಡ್ತೀರಾ?
ನನ್ನ ಹೆಸರು ರಾಮಾನಂದ ರಾಜರು. ಇವತ್ತು ನಿವೃತ್ತಿಯಾಗಿರ್ತಕ್ಕಂಥ ಎಂ ಎಚ್ ಚಿಕ್ಕಪ್ಪದವರು ನನ್ನ ಸೋದರರು.
ಹಾಂ ಸರ್.
ಅವರು ಸುಮಾರು ಮೂವತ್ತಾರು ವರ್ಷಗಳ ನಿರಂತರವಾಗಿ ಅರ್ಥಪೂರ್ಣವಾದ ಸೇವೆಯನ್ನು ಈ ಸಂಸ್ಥೆಗೆ ನೀಡಿದ್ದಾರೆ. ಅಂಥವರು ಇವರು ವಯೋ ಸೇವಾ ನಿವೃತ್ತಿಯಿಂದ ನಿವೃತ್ತಿಯಾಗಿದ್ದಾರೆ. ಅವರ ಬದುಕಿನಲ್ಲಿ ಈಗಾಗಲೇ ಅವರ ಮೇಲಧಿಕಾರಿಗಳ ಬಗ್ಗೆ ಸಾಕಷ್ಟು ಒಳ್ಳೆಯ ನುಡಿಗಳನ್ನು ಹೇಳಿದ್ದಾರೆ. ಅವರ ಬದುಕು, ಅವರ ಸೇವೆ, ಅವರ ಜನಪರವಾದ ಕಾಳಜಿ, ನಮ್ಮ ಸಂಸ್ಥೆಗೆ ನಿಷ್ಠೆಯಿಂದ ಮಾಡಿದಂಥ ಕಾರ್ಯಕಲಾಪಗಳು ಮೆಚ್ಚುಗೆ ಹೊಂದಿದೆ. ಬದುಕಂದ್ರೆ ಇಷ್ಟೇ, ನಾವು ಸೇವೆ ಮಾಡ್ತಕ್ಕಂಥ ಸಂಸ್ಥೆ, ಸೇವೆ ಮಾಡ್ತಕ್ಕಂಥ ಸಂಸ್ಥೆಯ ಸಿಬ್ಬಂದಿಯೊಂದಿಗೆ ಅತ್ಯುತ್ತಮ ಒಂದು ಸಂಬಂಧ ಇಟ್ಟುಕೊಂಡು ನಮ್ಮ ನಿವೃತ್ತಿ ಜೀವನದಲ್ಲಿ ಸೈ ಎನಿಸ್ಕೊಳ್ಳೋದು ದೊಡ್ಡದು. ಅಂತ ಒಂದು ಕೀರ್ತಿಗೆ ನನ್ನ ಸಹೋದರ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಅವರು ಅದಕ್ಕೆ ಪಾತ್ರರಾಗಿದ್ದಾರೆ. ಇದು ಹೆಮ್ಮೆ ಅನಿಸುತ್ತದೆ. ಅವರ ಸೇವೆಯ ಗುಣಗಾನ ಕೇಳಿಕೊಂಡು ನಾವೆಲ್ಲ ಸಂಬಂಧಿಕರಿಗೂ ನಮ್ಮ ಬಂಧು ಬಳಗಕ್ಕೂ ಅತಿಯಾದ ಆನಂದ ಆಗಿದೆ. ಅವರ ಮುಂದಿನ ಜೀವನ ಆನಂದಪೂರ್ಣ ಆಗಲಿ, ಅವರ ಕುಟುಂಬ, ಅವರ ಮಕ್ಕಳು ಎಲ್ಲರೂ ಏನಪ್ಪ ಅಂದ್ರೆ ಅರ್ಥಪೂರ್ಣವಾದ ಬದುಕು ಸಿಗಲಿ, ಭಗವಂತ ಅವರಿಗೆ ಅತ್ಯುತ್ತಮವಾದ ಪರಮಾನಂದವನ್ನು ನೀಡಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಮುಂದೆ ಸೇವೆ ಮಾಡುವವರು ಕೂಡ ಇಂಥವ್ರನ್ನ ಅನ್ಕ.